ಜಿಡ್ಡುಗಟ್ಟಿದ ಡೀಸೆಲ್ನಂತೆ ಕಾಣುವ ಎಣ್ಣೆ, ಸ್ವಚ್ಛಗೊಳಿಸದ ಪಾತ್ರೆ, ಅಡುಗೆ ಕೋಣೆ ಇವೆಲ್ಲವನ್ನ ನೋಡಿ ಹೊಟೇಲ್ ಮೇಲೆ ದಾಳಿ ಮಾಡಿದ ಅಧಿಕಾರಿಗಳೇ ದಂಗಾಗಿ ಹೋದ ಘಟನೆ ನಡೆದಿದೆ.
ಲೆಫ್ಟ್ ಯಾವುದು ಕಾರಣ ಬೇಡ.
ಇದು ಬನ್ಸ್ ಮಾಡೋದು ಬನ್ನಿ, ಇದು ಬನ್ಸ್ ಮಾಡೋದು ಇದರಲ್ಲಿ.
ಲೆಫ್ಟ್ ಹೋಗಿ ಯಾವ್ದು ಇದು ಬೇಡ. ಇಲ್ಲಿ ನೋಡಿ, ಇದೆ ಇಲ್ಲಿ ಕೊಚ್ಚಿದ್ ನೋಡಿ, ಇದೆ ಇದೆ ಲೆಫ್ಟ್ ಹೋಗಿ ಕಾರಣನೇ ಇದು, ಮತ್ತೆ ಯಾವ್ದಿಲ್ಲ.
ಇದೆ ಇಲ್ಲಿ ಇದೆ ಇದೆ ಇಲ್ಲಿ ಇಲಿ ಇದೆಲ್ಲ ಇದೆ.
ಇಲಿ ಜ್ವರಕ್ಕೆ ಕಾರಣಗಳೇ ಇದು ಮೊದಲನೇದಾಗಿ.
ಇಲ್ಲಿ ಎಲ್ಲ ಹೆಗ್ಗಣ ಎಲ್ಲ ಓಡಾಡ್ ಇದು ಇಷ್ಟು ಗಿ- ಇಷ್ಟು ಗಲೀಜಿದ್ರೆ ಇಲಿ ಅಲ್ಲ, ಎಲ್ಲದೂ ಬರ್ತದೆ.
ಹಾ, ಎಲ್ಲ ಓಡಾಡ್ತದೆ. ಅಯ್ಯೋ.
ಇದು ಮೇನ್ ಹಾರ್ಟ್ ಅಟ್ಯಾಕ್ ಆಗ್ಲಿಕ್ಕೆ ಇದೇ ಕಾರಣ ಅಂತ ನಾನು ಹೇಳ್ತೇನೆ. ಎಂತ ಯಾಕಂದ್ರೆ ಇದು ಕ್ರೂಡ್ ಆಯಿಲ್, ಇದರಲ್ಲಿ ಇದು ನಾವು ತಿನ್ನೋದೇ ಅಲ್ಲ. ಇದು ಇದೊಂದು ಎರಡು ಮೂರು ಸಲ ಏನೋ ಸುಡ್ಬೋದು, ಆದ್ರೆ ಇದು ನೋಡಿದ್ರೆ ಸುಟ್ಟಲ್ಲೇ ಸುಟ್ಟಿ ಸುಟ್ಟಲ್ಲೇ ಸುಟ್ಟಿ ಇದರಲ್ಲಿ ಏನೂ ಇಲ್ಲ.
ಸಾರ್ವಜನಿಕ ದೂರಿನ ಹಿನ್ನೆಲೆಯಲ್ಲಿ ಪಟ್ಟಣ ವ್ಯಾಪ್ತಿಯ ಸಣ್ಣ ಹೋಟೆಲ್ ಒಂದರ ಮೇಲೆ ದಾಳಿ ಮಾಡಿದ ಆರೋಗ್ಯ ಅಧಿಕಾರಿಗಳ ನೇತೃತ್ವದ ತಂಡ ಅಲ್ಲಿನ ಶುಚಿತ್ವ, ಆರೋಗ್ಯಕ್ಕೆ ಹಾನಿಕರ ಆಗಬಲ್ಲ ರೀತಿಯಲ್ಲಿ ಆಹಾರ ಪದಾರ್ಥಗಳ ತಯಾರಿಕೆ ಕಂಡು ಕ್ಷಣಕಾಲ ದಂಗಾಗಿ ಹೋಯಿತು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ನಾಯ್ಕ್ ನೇತೃತ್ವದ ತಂಡ ದಾಳಿ ನಡೆಸಿದ ವೇಳೆ ಜಿಡ್ಡುಗಟ್ಟಿದಂತಿರುವ ಎಣ್ಣೆ, ಇಲಿ ಹೆಗ್ಗಣಗಳ ಆಶ್ರಯ ತಾಣದಂತಿರುವ ಅಡುಗೆ ಕೋಣೆ, ಸ್ವಚ್ಛಗೊಳಿಸದ ಪಾತ್ರೆಗಳನ್ನ ಕಣ್ಣಾರೆ ಕಂಡು ಮಾಲೀಕರಿಗೆ ನೋಟಿಸ್ ಜಾರಿ ಮಾಡಿದರು. ಪಟ್ಟಣದ ಅಜ್ಜಿಕಟ್ಟ ಶಾಲೆ ಬಳಿ ಈ ಸಣ್ಣ ಹೋಟೆಲ್ ಇದ್ದು, ಇಲ್ಲಿ ಆಹಾರ ಸುರಕ್ಷತಾ ನಿಯಮಗಳನ್ನ ಪಾಲನೆ ಮಾಡದಿರುವ ಕುರಿತು ಒಂದೊಮ್ಮೆ ಇಲ್ಲಿನ ಆಹಾರ ಸೇವಿಸಿದ್ರೆ ಸಣ್ಣ ಮಕ್ಕಳು ಹಾಗೂ ಇತರರ ಆರೋಗ್ಯದ ಮೇಲೆ ಕ್ರಮೇಣ ಗಂಭೀರ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಈ ಕುರಿತು ದೂರು ಬಂದ ಹಿನ್ನೆಲೆಯಲ್ಲಿ ದಾಳಿ ನಡೆಸಲಾಗಿದ್ದು, ಹೋಟೆಲ್ನಲ್ಲಿ ಸ್ವಚ್ಛತೆ ಇಲ್ಲದಿರುವುದು, ಕಲಬೆರಕೆ ಎಣ್ಣೆ ಬಳಕೆ, ಹೃದಯ ಸಂಬಂಧಿ ಹಾಗೂ ಸಾಂಕ್ರಾಮಿಕ ರೋಗ ಹರಡುವ ರೀತಿಯಲ್ಲಿ ತಿಂಡಿ ತಿನಿಸುಗಳ ತಯಾರಿಕೆ ಕಂಡುಬಂದಿದೆ. ಸಾರ್ವಜನಿಕರ ಆರೋಗ್ಯದ ಜೊತೆ ಚೆಲ್ಲಾಟವಾಡದಂತೆ ಖಡಕ್ಕಾಗಿ ಎಚ್ಚರಿಸಿದ ಅಧಿಕಾರಿಗಳು, ಇದೇ ರೀತಿ ತಾಲೂಕಿನ ಬೇರೆಡೆಯೂ ಅಶುಚಿತ್ವ, ಬಳಸಿದ ಎಣ್ಣೆಯಲ್ಲೇ ಪದೇ ಪದೇ ಆಹಾರ ಪದಾರ್ಥಗಳನ್ನು ಕರಿಯುವುದು ಕಂಡುಬಂದಲ್ಲಿ ಅಂತಹ ಸ್ಥಳಗಳ ಮೇಲೂ ದಾಳಿ ನಡೆಸಿ ಸೂಕ್ತ ಕಾನೂನು ಕ್ರಮಗಳನ್ನು ಜರುಗಿಸುವುದಾಗಿ ಎಚ್ಚರಿಸಿದ್ದಾರೆ. ಆರೋಗ್ಯ ಶಿಕ್ಷಣಾಧಿಕಾರಿ ಶೈಲಜಾ ಭಂಡಾರಿ, ಆರೋಗ್ಯ ನಿರೀಕ್ಷಣಾಧಿಕಾರಿ ದರ್ಶನ್ ನಾಯ್ಕ್, ಅಕ್ಷಯ್ ಕುಮಾರ್ ಮೊದಲಾದವರು ದಾಳಿಯಲ್ಲಿ ಪಾಲ್ಗೊಂಡಿದ್ರು. ಹಾದಿ ಬೀದಿಗಳೇ ಇರಲಿ, ಹೋಟೆಲ್ ಮತ್ತಿತರ ಸ್ಥಳಗಳೇ ಇರಲಿ, ಆಹಾರ ತಯಾರಿಸುವವರು ಮಾರುವವರ ಜವಾಬ್ದಾರಿಯಂತೆ ಆಹಾರೋತ್ಪನ್ನಗಳನ್ನ ಕೊಂಡುಕೊಳ್ಳುವ ಗ್ರಾಹಕರು ಸಹ ಜಾಗರೂಕರಾಗಿದ್ದರೆ ಮಾತ್ರ ಆರೋಗ್ಯ ಭಾಗ್ಯವನ್ನ ಕಾಪಾಡಿಕೊಳ್ಳಲು ಸಾಧ್ಯ. ಇಲ್ಲದಿದ್ರೆ ಯಾರದೋ ಲಾಭದಾಸೆಗೆ ನಿಮ್ಮ ಮತ್ತು ನಿಮ್ಮ ಪ್ರೀತಿ ಪಾತ್ರರ ಆರೋಗ್ಯ ಕೆಡುವುದರಲ್ಲಿ ಎರಡು ಮಾತಿಲ್ಲ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.